ಶ್ರೀನಿವಾಸಪುರ ಕೋಲಾರ ಮುಖ್ಯ ರಸ್ತೆಯ ಮಧುವಾಡಿ ಕೆರೆಯ ಹತ್ತಿರದ ಭಾಗದಲ್ಲಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಕಳೆದ ಕೆಲವು ತಿಂಗಳುಗಳಿಂದ ನಿರಂತರ ಮಳೆಯು ಹಾಗೂ ಕೆರೆ ನೀರಿನ ಸೋರಿಕೆಯು ರಸ್ತೆ ಕಿತ್ತು ಹೋಗಲು ಕಾರಣವಾಗಿದ್ದು ಹಳ್ಳಗಳಿಂದ ತುಂಬಿಕೊಂಡಿದೆ. ಇದರ ಪರಿಣಾಮವಾಗಿ ವಾಹನ ಸಂಚಾರಕ್ಕೆ ದೊಡ್ಡ ತೊಂದರೆ ಉಂಟಾಗಿದೆ ಎಂದು ನಮ್ಮ ಸುದ್ದಿವಾಹಿನಿಯಲ್ಲಿ ಈ ವಿಷಯ ಪ್ರಸಾರವಾದ ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ರಸ್ತೆ ಪರಿಶೀಲನೆ ನಡೆಸಿದ್ದು, ತಕ್ಷಣದ ದುರಸ್ತಿ ಕಾರ್ಯ ಪ್ರಾರಂಭಿಸಲು ಸಿದ್ಧತೆಗಳು ಆರಂಭಗೊಂಡಿವೆ ಎಂದು ಮೂಲಗಳು ತಿಳಿಸಿವೆ. ಸಾರ್ವಜನಿಕರ ಆಕ್ರೋಶ ಮತ್ತು ಮಾಧ್ಯಮ ವರದಿಯ ಪರಿಣಾಮವಾಗಿ ಆಡಳಿತ ಚುರುಕುಗೊಂಡಿದೆ ಎಂಬುದು ಈಗ ಸ್ಪಷ್ಟವಾಗಿದೆ. ಕೂಡಲೇ ಎಚ್ಚೆತ್ತುಕೊಂಡ ಅಧಿಕಾರಿಗಳಿಗೆ ಮಾಧ್ಯಮದ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.
ಇಲ್ಲಿ ಯಾಕಂತಂದರೆ ಇವಾಗ ಇಷ್ಟು ದಿವಸದಿಂದನೂ ಸ್ವಲ್ಪ ಸುಮ್ಮನೆ ಅನಾನುಕೂಲ ಆಗಿತ್ತು. ಇವಾಗ ಹೆಂಗೋ ಪಾಪ ಇವ್ರು ಯಾರೋ ಅಷ್ಟು ಮಾತ್ರ ಆದರೂ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ. ಹಾಂ.
ಅಂತ ತುಂಬ ತೊಂದರೆ ಆಗ್ತೈತೆ ಜನಕ್ಕೆ, ಸಾರ್ವಜನಿಕರಿಗೆ ಇಲ್ಲಿ ಓಡಾಡೋದಕ್ಕೆ. ಆ ಮಳೆ ಬಿದ್ದಾಗಂತೂ ಹೋಗ್ಬೇಕಾದ್ರೆ ಕಾರ್ ಆಗಲಿ, ಒಂದು ಟೂ ವೀಲರ್ ಆಗಲಿ, ಎಷ್ಟೋ ಜನ ಬಿದ್ದು ಬಿದ್ದು ಹೋಗ್ತಾ ಇದ್ರು. ನಮ್ಮ ಸಾರ್ ಇವತ್ತು ರಾಮಮೂರ್ತಿ ಸಾರು ಈ ಥರ ಒಂದು ಆಗ್ಲೇಬೇಕಂತ ಮೂರು ದಿವಸ ಹಠ ಹಿಡಿದು ಡಬಲ್ ಇ ಸಾರು ಈ ಥರ ಮಾಡಿಸ್ತಾ ಇದ್ದಾರೆ. ಡಿಪಾರ್ಟ್ಮೆಂಟ್ ಎಲ್ಲ ಬಂದು ನಿಂತ್ಕೊಂಡಿದ್ದಾರೆ, ಇಲ್ಲೇ ಇದ್ದಾರೆ. ಎಲ್ಲ ತುಂಬಾ ತೊಂದರೆ ಆಗ್ದಂಗೆ ಜನ ಸಹಕಾರ ಕೊಡ್ಬೇಕಷ್ಟೇ. ಇವತ್ತು ನಾಳೆ ಹೆವಿ ವೆಹಿಕಲ್ಸ್ ಹೋದ್ರೆ ಮತ್ತೆ ಇದೇ ರ- ಇದೇ ಆಗುತ್ತೆ ಕೂಳು. ಹೆವಿ ವೆಹಿಕಲ್ಸ್ ಹೋಗ್ಬಾರ್ದು, ಲಾರಿ ಹೋಗ್ಬಾರ್ದು, ಬಸ್ ಹೋಗ್ಬಾರ್ದು. ಏನೋ ಕಾರು ಸಣ್ಣ ಪುಟ್ಟ ಟೂ ವೀಲರ್ಸ್ ಹೋದ್ರೆ ಏನು ತೊಂದರೆ ಆಗಲ್ಲ ಅನ್ಕೊಂತೀವಿ. ಬಟ್ ಎರಡು ದಿವಸ ಆದರೂ, ಫಾರ್ಟಿ ಏಯ್ಟ್ ಅವರ್ಸ್ ಆದ್ರೂ ಇದ್ರ ಮೇಲೆ ಯಾವ ವೆಹಿಕಲ್ಸ್ ಹೋಗ್ಬಾರ್ದು. ಸಾರ್ವಜನಿಕರು ಮನವಿ ಮಾಡ್ಕೊತಾ ಇದ್ದೀನಿ ನಾನು, ದಯವಿಟ್ಟು ಯಾರು ಬರಬೇಡಿ ಟೂ ಡೇಸ್. ಅದನ್ನ ಕೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಮೇಲೆ ಆಗೋದು ಬಿಡೋದು ನಿಮ್ಮ ಇಷ್ಟ. ಇನ್ನೊಂದು ಫ್ಲೈಓವರ್ ಆಗಬೇಕಾಗಿತ್ತು, ಇನ್ನು ಮುಂದೆ ಮುಂದೆ ದಿನಗಳಲ್ಲಿ ಆಗುತ್ತೆ. ಸ್ವಲ್ಪ ಹಂಗೆ ಸಹಕಾರ ಮಾಡ್ಕೊಂಡು ಹೋಗ್ಬೇಕು. ಇಷ್ಟೇ ದಿನ ಇದ್ರಂತೆ ಎರಡು ದಿವಸಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ.
ಅದನ್ನು ಹೇಳು.
ದಯವಿಟ್ಟು ನಿಮ್ಮ ಪಾದಗಳಿಗೂ ಒಂದು ನಮಸ್ಕಾರ ಹಾಕ್ತೀನಿ, ಅಣ್ಣ ತಮ್ಮ ಅಕ್ಕ ತಂಗಿಯವ್ರಿಗೆ ಎಲ್ಲಾರ್ಗು, ಸಾರ್ವಜನಿಕರಿಗೆ.
ಹಾಂ ಹಾಂ, ಒಂದೆರಡು ದಿವಸ
ದಯವಿಟ್ಟು ಎರಡು ದಿನ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ದಯವಿಟ್ಟು ಈ ನ್ಯೂಸ್ನ ನೋಡಿ. ಇವ್ರು ಯಾರೋ ಒಳ್ಳೆ ಹುಡುಗ ಬಂದಿದ್ದಾನೆ ನ್ಯೂಸ್ ಮಾಡೋದಕ್ಕೆ, ಮತ್ತೆ ಅವನಿಂದನೇ ಆಗಿದೆ ಅನ್ಕೋಬೇಕು ನಾವು. ಪೇಪರ್ಗೆಲ್ಲ ಹಾಕಿ ಆ, ಮಾಡಿದ್ದಾನೆ.
ಹೆಂಗೋ ಪಾಪ ಅಷ್ಟು ಮಾತ್ರ ಬಂದು ನೀವು ಇದು ಮಾಡಿದ್ದೀರಲ್ಲ.
ಈ ಹುಡುಗ ಹೆಸರು ಗೊತ್ತಿಲ್ಲ. ಏನಪ್ಪ ನಿಮ್ಮ ಹೆಸರು? ಅಜಯ್ ಅನ್ಬಿಟ್ಟು. ಇವ್ರು ಪಾಪ ಬೆಳಗ್ಗೆಯಿಂದ ಇಲ್ಲೇ ಕಾತ್ಕೊಂಡು ಗಾಡಿ ಬರೋರ್ಗೆ ಇದ್ದಾರೆ. ನಮ್ ಎಲ್ಲ ಡಿಪಾರ್ಟ್ಮೆಂಟೇ ಬಂದಿದೆ ಇಲ್ಲಿ.
ಎಲ್ಲಾರ್ಗು ಅನುಕೂಲ ಆಗ್ಲಿ ಒಂದೆರಡು ದಿವಸ.
ನಮ್ಮ ಎಲ್ ಎಂ ಸರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ದಯವಿಟ್ಟು ಸಾರ್ವಜನಿಕ ಮನವಿ ಮಾಡ್ಕೊಂತ ಇದೀವಿ, ಎರಡು ದಿನ ಈ ರೋಡಲ್ಲಿ ಬರಬೇಡಿ. ಇಲ್ಲಿ ರೋಡಲ್ಲಿ ಬನ್ನಿ, ಇಲ್ಲಿ ಒಂದು ಒಂದು ಐನೂರು ಮೀಟರ್ ಹೋಗಬೇಡಿ. ದಯವಿಟ್ಟು ರೋಡ್ ಇದ್ದಾವೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ಮತ್ತೆ ಲೈಫ್ ಇರುತ್ತೆ ಇದು. ಇನ್ನು ಐದು ವರ್ಷ ಅಲ್ಲ, ಹತ್ತು ವರ್ಷ ಆದ್ರೂ ಏನೂ ಆಗಲ್ಲ. ಈ ಈ ಪ್ರಪಂಚ ಕಾನ್ವರ್ಟ್ ಆಗ್ತಾ ಇರೋದು, ಎಂ ತರ್ಟಿ ಫೈವ್ ಕಾನ್ವರ್ಟ್ ಆಗ್ತಾ ಇದ್ದಾರೆ. ದಯವಿಟ್ಟು ಸಾರ್ವಜನಿಕ ಮನವಿ ಮಾಡ್ಕೊಂತ ಇದ್ದೀನಿ. Okay, thank.